ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷರಾದ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಮತ್ತು ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಹಣವಶ, ಧನವಶ, ವಿದ್ಯೆ, ಉದ್ಯೋಗ, ಇನ್ನೂ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಲಿ ಅಗೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ಅವರಿಗೆ ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ: 9606544399 2, 9606544392.
ಪ್ಲೀಸ್ ಕನ್ನಡಿಗರನ್ನು ಬೆಳೆಸಿ, ಸಪೋರ್ಟ್ ಮಾಡಿ. ನನ್ನ ಹೆಸರು ಕೃಷ್ಣ, ನಾನು ಭದ್ರಾವತಿಯವನು. ನನಗೆ ಓದುವುದು ಅಂದರೆ ತುಂಬಾ ಇಷ್ಟ. ಆದರೆ ನಮ್ಮ ಮನೆಯಲ್ಲಿ ಅಷ್ಟೇನು ಅನುಕೂಲಸ್ಥರು ಆಗಿರಲಿಲ್ಲ. ಹಾಗಾಗಿ ನಾನು ಕೆಲಸ ಮಾಡುತ್ತಾ ಓದುತ್ತಿದ್ದೆ. ನಮ್ಮ ಊರಿನಲ್ಲಿ ದುಡಿಮೆ ಕಡಿಮೆಯಾದುದರಿಂದ ನಾನು ಕೆಲಸಕ್ಕಾಗಿ ಬೆಂಗಳೂರಿಗೆ ಹೋಗಲು ನಿರ್ಧಾರ ಮಾಡಿದೆ. ನನ್ನ ಪಕ್ಕದ ಮನೆಯ ಅಣ್ಣನೊಬ್ಬ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದುದರಿಂದ ನನಗೆ ಅವನೊಂದಿಗೆ ಬೆಂಗಳೂರಿಗೆ ಹೋಗಲು ಸುಲಭವಾಯಿತು. ಅಲ್ಲೊಂದು ಕೆಲಸಕ್ಕೆ ಸೇರಿಕೊಂಡು ಮನೆ ಒಂದನ್ನು ಬಾಡಿಗೆಗೆ ತೆಗೆದುಕೊಂಡೆ. ನಾನು ಬಾಡಿಗೆಗೆ ಇರುವ ಮನೆಯ ಮತ್ತೊಂದು ಪೋರ್ಷನ್ನಲ್ಲಿ ವಿಜಯವಾಡದಿಂದ ಪ್ರೀತಿಸಿ ಮದುವೆಯಾದ ಜೋಡಿ ಬಂದಿದ್ದರು. ಅವರ ಹೆಸರು ಗಣೇಶ ಮತ್ತು ಜ್ಯೋತಿ. ಅವರಿಗೂ ನನಗೂ ನಿಧಾನವಾಗಿ ಪರಿಚಯವಾಯಿತು. ಗಣೇಶ ನನ್ನನ್ನು ತಮ್ಮ ತಮ್ಮ ಅಂತ ಕರೆಯುತ್ತಿದ್ದ. ಜ್ಯೋತಿ ಕೂಡ ನನ್ನನ್ನು ಕೃಷ್ಣ ಅಂತ ಕರೆಯುತ್ತಿದ್ದಳು. ಅವಳು ನೋಡುವುದಕ್ಕೆ ತುಂಬಾ ಸುಂದರಳಾಗಿದ್ದಳು. ಹಾಗೆ ಎತ್ತರವಾಗಿದ್ದಳು. ಅವಳ ನಡಿಗೆ ತುಂಬಾ ಆಕರ್ಷಕವಾಗಿತ್ತು. ಒಮ್ಮೆ ನೋಡಿದರೆ ಅವಳನ್ನು ಮತ್ತೆ ಮತ್ತೆ ನೋಡಲೇಬೇಕು ಅನ್ನಿಸುತ್ತಿತ್ತು. ಒಂದು ದಿನ ಗಣೇಶಣ್ಣ ನನ್ನ ಬಳಿ ಬಂದು, ನಾನು ಈಗ ಮಾಡುತ್ತಿರುವ ಕೆಲಸ ಅಷ್ಟೊಂದು ಚೆನ್ನಾಗಿಲ್ಲ, ನನಗೆ ಎಲ್ಲಾದರೂ ಬೇರೆ ಕೆಲಸ ಇದ್ದರೆ ಹೇಳುತ್ತೀಯಾ ಅಂದ. ನಾನು ಸರಿ ಅಂತ ನನ್ನ ಕಂಪನಿಯಲ್ಲಿ ಅವನಿಗೆ ಕೆಲಸ ನೋಡಿಕೊಟ್ಟೆ. ಇಂಟರ್ವ್ಯೂಗೆ ಬಂದ. ಅವನಿಗೆ ಕೆಲಸವೂ ಕೂಡ ಆಯ್ತು. ನಾನು ಅವನಿಗೆ ಕೆಲಸ ನೋಡಿಕೊಟ್ಟುದರಿಂದ ಅವನಿಗೆ ನನ್ನ ಮೇಲೆ ಅಭಿಮಾನ ಹೆಚ್ಚಾಯಿತು. ಬೆಳಿಗ್ಗೆ ಟೀ ಟಿಫಿನ್ ಮಾಡುವುದಕ್ಕಾಗಿ ನನ್ನನ್ನು ಅವರ ಮನೆಗೆ ಕರೆಯುತ್ತಿದ್ದ. ಕೆಲವೊಮ್ಮೆ ನನ್ನನ್ನು ಊಟಕ್ಕೂ ಅವರ ಮನೆಗೆ ಕರೆಯುತ್ತಿದ್ದ. ಹೀಗೆ ನಾನು ಅವರ ಮನೆಯವರಲ್ಲಿ ಒಬ್ಬನಾದ. ಒಂದು ದಿನ ಅವರು ತುಂಬಾ ಗಡಿಬಿಡಿಯಲ್ಲಿದ್ದಂಗಿದ್ದರು. ಯಾವುದೋ ಕಾರ್ಯಕ್ರಮಕ್ಕಾಗಿ ತಯಾರಿ ನಡೆಸುತ್ತಿದ್ದ ಹಾಗೆ ಅನಿಸುತ್ತಿತ್ತು. ಗಣೇಶಣ್ಣ ಪೇಟೆಯಿಂದ ಬರುವಾಗ ಕೆಲವು ಹೂಗಳನ್ನು ಹಾಗೆ ಸ್ವೀಟ್ ಬಾಕ್ಸ್ಗಳನ್ನು ತೆಗೆದುಕೊಂಡು ಬಂದಿದ್ದ. ಅದನ್ನು ನಾನು ಗಮನಿಸಿದೆ. ಯಾವಾಗಲೂ ಎಲ್ಲ ವಿಷಯಗಳನ್ನು ನನಗೆ ಹೇಳುತ್ತಿದ್ದ ಅವರು ಆ ದಿನ ನನಗೆ ಏನೂ ಹೇಳಲಿಲ್ಲ. ಅದು ನನಗೆ ಸ್ವಲ್ಪ ವಿಚಿತ್ರ ಅನಿಸಿತು. ಏನೋ ವಿಶೇಷ ಇರಬಹುದು ಅಂತ ಸುಮ್ಮನಾದೆ. ಸರಿ ಅಂತ ನಾನು ನನ್ನ ಕೋಣೆಯಲ್ಲಿ ಮಲಗಿದ್ದೆ. ಮರುದಿನ ಅವರನ್ನು ಭೇಟಿಯಾದಾಗ ಗಣೇಶಣ್ಣ ಸ್ವಲ್ಪ ಬೇಸರದಲ್ಲಿ ಇರುವ ಹಾಗೆ ಇತ್ತು. ಅದೇ ರೀತಿ ಜ್ಯೋತಿ ಕೂಡ ಬೇಸರದಲ್ಲಿ ಇದ್ದಳು. ನಾನು ಅಣ್ಣ ಏನಾಯಿತು ಅಂತ ಕೇಳಿದೆ. ಏನಿಲ್ಲ ತಮ್ಮ ಅಂದ. ಜ್ಯೋತಿಯು ಕೂಡ ಏನೂ ಹೇಳಲಿಲ್ಲ. ಸರಿ ಅಂತ ನಾನು ಬಿಟ್ಟೆ. ಆ ದಿನ ರಾತ್ರಿ ಮತ್ತೆ ಅವರ ಮನೆಯಲ್ಲಿ ಏನು ನಡೆಯುತ್ತಿದ್ದ ಹಾಗೆ ಅನಿಸಿತು. ನಾನು ಅಷ್ಟೇನೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಮರುದಿನ ನೋಡಿದಾಗ ಮತ್ತೆ ಇಬ್ಬರು ಬೇಸರದಲ್ಲಿದ್ದರು. ಮೂರನೇ ದಿನ ಕೂಡ ಇದೇ ರೀತಿ ನಡೆಯಿತು. ಏನೋ ದೊಡ್ಡ ಸಮಸ್ಯೆ ಆಗಿರಬೇಕು ಅಂತ ಅನ್ನಿಸಿತು. ಕುತೂಹಲ ತಡೆಯಲಾರದೆ ಅಣ್ಣನನ್ನು ಕರೆದು, ಅಣ್ಣ, ನಾನು ಕೇಳುತ್ತಿದ್ದೇನೆ, ಏನು ಅಂದುಕೊಳ್ಳಬೇಡಿ, ನಿಮ್ಮ ಮನೆಯವನಾಗಿ ಕೇಳುತ್ತಿದ್ದೇನೆ, ನಿಮ್ಮ ಸಮಸ್ಯೆ ಏನು ಅಂತ ಕೇಳಿದೆ. ಆಗ ಗಣೇಶಣ್ಣ ಸ್ವಲ್ಪ ಪಕ್ಕದಲ್ಲಿ ಬಂದು, ಏನಿಲ್ಲ, ನಮಗೆ 2 ವರ್ಷಗಳವರೆಗೆ ಮಕ್ಕಳು ಬೇಡ ಅಂತ ನಾವು ಆ ಕಾರ್ಯಕ್ರಮ ಮಾಡಿಲ್ಲ, ಅಷ್ಟೇ ಅಲ್ಲದೆ ನನಗೆ ಚೆನ್ನಾಗಿರುವ ಕೆಲಸ ಕೂಡ ಇರಲಿಲ್ಲ ಅಂತ ಸುಮ್ಮನಾಗಿದ್ದೆವು. ಆದರೆ ಈಗ ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿದ್ದೇವೆ. ಈಗ ಮಕ್ಕಳು ಬೇಕು ಅಂತ ಆ ಕಾರ್ಯಕ್ರಮ ಮಾಡಿದ್ದೇವೆ. ಆದರೆ ಏನೋ ಆಗಿದೆ ಅಂದ. ನಾನು ಏನು ಅರ್ಥವಾಗದಿರುವ ಹಾಗೆ ಅವನ ಮುಖವನ್ನು ನೋಡುತ್ತಿದ್ದೆ. ಅವನು ಮತ್ತೆ ಮಾತು ಮುಂದುವರಿಸಿದ್ದ, ನಾನು ಅವಳ ಆಸೆಯನ್ನು ತೀರಿಸುವ ಮೊದಲೇ ಸೋಲುತ್ತಿದ್ದೇನೆ. ಯಾಕೆ ಹೀಗೆ ಆಗ್ತಾ ಇದೆಯೋ ನನಗೆ ಗೊತ್ತಿಲ್ಲ. ನನಗೆ ನನ್ನ ಮೇಲೆ ನಂಬಿಕೆಯೇ ಕಡಿಮೆಯಾಗುತ್ತಿದೆ ಅಂತ ಬೇಸರ ಮಾಡಿಕೊಳ್ಳುತ್ತಿದ್ದ. ಅಣ್ಣ, ಏನೂ ಬೇಸರ ಪಡಬೇಡ, ಯಾರಿಗಾದರೂ ಹೊಸದರಲ್ಲೇ ಇಂತಹದ್ದು ಆಗುತ್ತದೆ ಎಂದು ಹೇಳಿದೆ. ಸರಿ, ಈ ಸಮಸ್ಯೆ ಯಾವಾಗಿನಿಂದ ಇದೆ ಎಂದು ಕೇಳಿದೆ. ಅವನು ಸ್ವಲ್ಪ ಹೊತ್ತು ಸುಮ್ಮನಿದ್ದು ಆಮೇಲೆ ನಾಚಿಕೊಳ್ಳುತ್ತಾ, ಇಲ್ಲ, ನಾನು ಮದುವೆಗೆ ಮುಂಚೆ ಬೇರೆಯವರೊಂದಿಗೆ ಮಾಡಿದ್ದೆ, ಆಗ ಚೆನ್ನಾಗಿಯೇ ಇತ್ತು, ಆದರೆ ಈಗ ಏನಾಯಿತೋ ಗೊತ್ತಿಲ್ಲ ಎಂದು ಹೇಳಿದ. ಅಣ್ಣ, ಏನು ಯೋಚನೆ ಬೇಡ, ಕೆಲವು ದಿನಗಳು ಹೀಗೆ ಪ್ರಯತ್ನಿಸಿ, ಎಲ್ಲವೂ ಸರಿಯಾಗುತ್ತದೆ ಎಂದು ಹೇಳಿದೆ. ಅದರ ನಂತರ ಅಣ್ಣ ಕೆಲವು ಔಷಧಿಗಳನ್ನು ಕೂಡ ಬಳಸಿ ನೋಡಿದ. ಬಹುಶಃ ಅದು ಅವನಿಗೆ ಯಾವ ಒಳ್ಳೆಯ ಪರಿಹಾರವನ್ನು ಕೊಡಲಿಲ್ಲ. ಕೊನೆಗೆ ಫಲಿತಾಂಶವಿಲ್ಲದೆ ಆ ಬೇಸರದಿಂದ ಅವನು ಕುಡಿತವನ್ನು ಚಟವನ್ನು ಮಾಡಿಕೊಂಡು ಜ್ಯೋತಿಯನ್ನು ಸರಿಯಾಗಿ ಗಮನಿಸುವುದನ್ನು ಬಿಟ್ಟನು. ಅವರಿಬ್ಬರನ್ನು ನಿತ್ಯವೂ ಗಮನಿಸುತ್ತಿದ್ದ ನನಗೆ ಇದರ ಅರ್ಥವಾಯಿತು. ನನಗೆ ಅವರ ಸಮಸ್ಯೆ ತಿಳಿದು ಬೇಸರದಿಂದ ಜ್ಯೋತಿಗೆ ಮನೆಯಲ್ಲಿ ಏನಾದರೂ ಸಹಾಯ ಬೇಕಾದರೆ ಮಾಡುತ್ತಿದ್ದೆ. ಹೀಗೆ ನಾನು ಅವರ ಮನೆಯಲ್ಲೇ ಹೆಚ್ಚು ಕಾಲ ಇದ್ದುದರಿಂದ ನನಗೆ ಜ್ಯೋತಿಯ ಜೊತೆ ಸಲುಗೆಯು ಹೆಚ್ಚಾಯಿತು. ದಿನ ಕಳೆದಂತೆ ಅಣ್ಣ ಮನೆಯಲ್ಲಿ ಸಮಯ ಕಳೆಯುವುದನ್ನು ಕಡಿಮೆ ಮಾಡಿದ. ಅಣ್ಣ ಕೆಲವೊಮ್ಮೆ ರಾತ್ರಿ ಮನೆಗೆ ಬರುವುದನ್ನು ಬಿಟ್ಟನು. ದಿನದಿಂದ ದಿನಕ್ಕೆ ಜ್ಯೋತಿಯಿಂದ ದೂರವಾಗುತ್ತಿದ್ದ. ಮನೆಯಲ್ಲೇ ಅವಳು ತುಂಬಾ ಬೇಸರಿಸುತ್ತಿದ್ದಳು. ಅಣ್ಣ ರಾತ್ರಿ ಮನೆಗೆ ಬಾರದಾಗ ನಾನು ಅವರ ಮನೆಯಲ್ಲೇ ಮಲಗುತ್ತಿದ್ದೆ. ಒಂದು ದಿನ ಜ್ಯೋತಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ನಾನು ಅವಳನ್ನು ಆಸ್ಪತ್ರೆಗೆ ಕರೆದೊಯ್ದೆ. ಅಲ್ಲಿ ಯಾರೂ ಇಲ್ಲದಿದ್ದುದರಿಂದ ನಾನು ಎಲ್ಲ ರೀತಿಯಲ್ಲೂ ನೋಡಿಕೊಳ್ಳುತ್ತಿದ್ದೆ. ಹೀಗೆ ಜ್ಯೋತಿಗೆ ನನ್ನ ಮೇಲೆ ಪ್ರೀತಿ ಹೆಚ್ಚಾಯಿತು. ಒಂದು ಭಾನುವಾರ ನಾನು ಸ್ನಾನ ಮಾಡಿ ಬಂದು ಮ್ಯೂಸಿಕ್ ಹಾಕಿ ಕನ್ನಡಿ ಮುಂದೆ ಟವಲ್ ಹಾಕಿಕೊಂಡು ಡಾನ್ಸ್ ಮಾಡುತ್ತಿದ್ದೆ. ಅಚಾನಕ್ ಡೋರ್ ಓಪನ್ ಆಯಿತು. ಯಾರು ಅಂತ ತಿರುಗಿ ನೋಡಿದರೆ ಜ್ಯೋತಿ ನಿಂತಿದ್ದಳು. ನಾನು ಡಾನ್ಸ್ ಮಾಡುತ್ತಿದ್ದಾಗ ಟವಲ್ ಲೂಸ್ ಆಗಿ ತಿರುಗಿ ನೋಡಿದಾಗ ಟವಲ್ ಕೆಳಗೆ ಬಿದ್ದಿತು. ಅವಳು ನನ್ನನ್ನು ನೋಡಿ ಶಾಕ್ ಆಗಿದ್ದಳು. ನಾನು ಟವಲ್ ಸರಿಪಡಿಸಿಕೊಂಡು ಸಾರಿ ಜ್ಯೋತಿ ಅಂತ ಗಟ್ಟಿಯಾಗಿ ಹೇಳಿದೆ. ಅವಳು ಒಮ್ಮೆ ಕಣ್ಣ ಮುಚ್ಚಿಕೊಂಡು ಸಾಟಿ ನಾನು ಬರಬಾರದಿತ್ತು ಅಂದಳು. ಇಲ್ಲ, ನಾನು ನಿನಗೆ ಸಾರಿ ಹೇಳಬೇಕು, ಯಾಕಂದರೆ ನಾನು ಡೋರ್ ಲಾಕ್ ಮಾಡಿಕೊಳ್ಳಬೇಕಿತ್ತು ಅಂದೆ. ಸರಿ, ನಿನಗೆ ಬಿರಿಯಾನಿ ಇಷ್ಟ ಅಂತ ಮಾಡಿದ್ದೇನೆ, ಮನೆಗೆ ಬಾ ಅಂತ ಹೇಳಿ ಹೋಗಿಬಿಟ್ಟಳು. ನಾನು ಸ್ವಲ್ಪ ಹೊತ್ತಿನ ನಂತರ ಅವರ ಮನೆಗೆ ಹೋದೆ. ಜ್ಯೋತಿ ನನಗೆ ಚಿಕನ್ ಬಿರಿಯಾನಿ ಬಡಿಸಿದಳು. ನಾನು ತಿನ್ನುತ್ತಾ ಚೆನ್ನಾಗಿದೆ ಜ್ಯೋತಿ, ಅಚ್ಚು ಹೈದರಾಬಾದ್ ಬಿರಿಯಾನಿ ಹಾಗೆ ಅಂದೆ. ಇನ್ನು ತಿನ್ನು ಅಂತ ಹೇಳಿ ಬಟ್ಟಲು ತುಂಬಾ ಹಾಕಿದಳು. ನನ್ನ ಊಟ ಮುಗಿದ ನಂತರ ನೀನು ತೃಪ್ತಿಯಾಗಿ ತಿಂದೆಯಾ ಅಂತ ಕೇಳಿದಳು. ಹೌದು, ನನ್ನ ಹಸಿವು ತೀರಿತು. ತುಂಬಾ.
ಸಂತೃಪ್ತಿಯಾಯಿತು ಅಂದ್ರೆ. ಸರಿ, ಹಾಗಿದ್ದರೆ ಈಗ ನನ್ನ ಹಸಿವು ತೀರಿಸೋದು ಯಾರು ಅಂದಳು. ನೀನೂ ಕೂಡ ಊಟ ಮಾಡು ಜ್ಯೋತಿ ಅಂತ ಹೇಳಿದೆ. ಆಗ ಅವಳು ನಗುತ್ತಾ, ನನ್ನ ಹೊಟ್ಟೆಯ ಹಸಿವು ಅಲ್ಲ ಕೃಷ್ಣ, ನನ್ನ ಮನಸ್ಸಿನ ಆಳದ ಹಸಿವು ಅಂದಳು. ನಾನು ನಿನ್ನ ಬಗ್ಗೆ ಆ ರೀತಿ ಯೋಚಿಸಿಲ್ಲ ಜ್ಯೋತಿ ಅಂದೆ. ಸುಳ್ಳು ಹೇಳಬೇಡ, ನಿನ್ನ ಬಗ್ಗೆ ನನಗೆ ಗೊತ್ತು ಅಂದಳು. ಅದೊಂದು ದಿನ ನಾನು ನಿನ್ನ ರೂಮಿಗೆ ಬಂದಾಗ ನೀನು ಸ್ವಪ್ನ ಲೋಕದಲ್ಲಿ ಇದ್ದಿದ್ದನ್ನು ನಾನೇ ನೋಡಿದ್ದೇನೆ ಅಂದಳು. ಆದರೂ ಇದು ತಪ್ಪಲ್ವಾ ಅಂತ ಕೇಳಿದೆ. ಯಾವುದು ತಪ್ಪು? ನನ್ನ ಬಗ್ಗೆ ನಿನಗೆ ಗೊತ್ತಲ್ವಾ ನಾನೆಷ್ಟು ಕಷ್ಟಪಡುತ್ತಿದ್ದೇನೆ. ನಿನ್ನ ಅಣ್ಣ ನನಗೆ ಆಸೆ ತೋರಿಸಿ ಸ್ವರ್ಗದ ಶಿಖರದವರೆಗೆ ಕರೆದುಕೊಂಡು ಹೋಗಿ ಮಧ್ಯದಲ್ಲಿ ಕೈಬಿಡುತ್ತಾನೆ. ಇದನ್ನೆಲ್ಲ ನಾನು ಎಷ್ಟು ದಿನ ಅಂತ ಸಹಿಸಿಕೊಳ್ಳಲಿ ಅಂತ ಆಳುತ್ತಾ ನನ್ನನ್ನು ತಬ್ಬಿಕೊಂಡಳು. ನಂತರ ಮುತ್ತಿನ ಮಳೆ ಸುರಿಸಿದಳು. ಇದ್ದಕ್ಕಿದ್ದಂತೆ ಅವಳು ಹೀಗೆ ಮಾಡಿದಾಗ ಮಾಡಿದಾಗ ನನ್ನಲ್ಲೂ ಹಸಿವು ತೀರಿಸಿಕೊಳ್ಳುವ ಆಸೆ ಹೆಚ್ಚಾಯಿತು. ಇನ್ನೇನು ನಾನು ಮುಂದುವರಿಯಬೇಕು ಅಷ್ಟರಲ್ಲಿ ಅವಳು ದೂರ ಸರಿದಳು. ಏನಾಯಿತು ಎಂದು ಕೇಳಿದೆ. ನಿನಗೆ ಕಷ್ಟ ಆಗ್ತಾ ಇದೆ ಅಲ್ವಾ ನನ್ನ ಪರಿಸ್ಥಿತಿಯು ಹೀಗೆ? ನಿನ್ನ ಅಣ್ಣ ಇದೇ ರೀತಿ ನನಗೆ ಪ್ರತಿದಿನ ಆಸೆ ತೋರಿಸಿ ಮಧ್ಯದಲ್ಲಿ ಕೈ ಬಿಟ್ಟು ಹೋಗುತ್ತಾನೆ ಎಂದು ಹೇಳಿದಳು. ನಾನು ಅವಳ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಒಮ್ಮೆ ಅಪ್ಪಿಕೊಂಡು, ಇನ್ನು ಮೇಲೆ ಇದರ ಯೋಚನೆ ಬೇಡ, ನಾನು ಇದ್ದೇನೆ ಎಂದು ಹೇಳಿ ಅವಳ ಹಣೆಗೊಂದು ಮುದ್ದು ಕೊಟ್ಟೆ. ಹಾಲ್ನಲ್ಲಿ ಸ್ವಲ್ಪ ಹೊತ್ತು ಇದ್ದು ನಂತರ ಬೆಡ್ರೂಮಿಗೆ ಹೋಗಿ ಅವಳ ವೀಣಾ ತಂತಿಗಳನ್ನು ಮೀಟಿದೆ. ಅವಳು ತನ್ನ ಕಷ್ಟವನ್ನು ಹೇಳಿಕೊಳ್ಳುತ್ತಿದ್ದಳು. ನಾನು ಮತ್ತೆ ನಿನ್ನ ಅಣ್ಣ ಇಬ್ಬರೂ ಪ್ರೀತಿಸಿ ಮದುವೆಯಾದೆವು. ಮನೆಯವರಿಗೆ ಹೇಳದೆ ಬಂದೆವು. ಈಗ ನಾನು ಅವನು ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಅಂತ ಮತ್ತೆ ಮನೆಗೆ ಹೋಗಲಾರೆ ಎಂದು ಹೇಳಿ ಬೇಸರಪಟ್ಟಳು. ನಾನು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ನೀನು ಎಲ್ಲಿಗೂ ಹೋಗಬೇಡ, ನಾನು ನಿನ್ನ ಜೊತೆ ಇರುತ್ತೇನೆ ಎಂದು ಹೇಳಿ ಅವಳಿಗೂ ಒಂದು ಕೆಲಸ ನೋಡಿಕೊಟ್ಟೆ. ಅದೆಷ್ಟೋ ದಿನ ನಮಗೆ ಮದುವೆಯಾಗದಿದ್ದರೂ ಗಂಡ ಹೆಂಡತಿಯಂತೆ ಇದ್ದೆವು. ಅಣ್ಣ ಆಗಾಗ ಬಂದು ಅವನಿಗೆ ಬೇಕಾದ್ರ ಕೆಲಸ ಮುಗಿದ ಮೇಲೆ ಮತ್ತೆ ಹೋಗುತ್ತಿದ್ದ. ಆದರೆ ಹೇಗಿದ್ದೀರಾ, ಏನು ಮಾಡುತ್ತಿದ್ದೀರಾ ಎಂದು ಕೇಳುತ್ತಿರಲಿಲ್ಲ. ನಾನು ಕೆಲವು ಸಮಯದ ನಂತರ ನನ್ನ ಕೆಲಸವನ್ನು ಬದಲಾಯಿಸಿಕೊಂಡು ಬೇರೆ ಕಡೆ ಮನೆ ಮಾಡಿದೆ. ಆದರೆ ಆಗಾಗ ಅವರ ಮನೆಗೆ ಹೋಗಿ ಬರುತ್ತಿದ್ದೆ. ಈಗ ಜ್ಯೋತಿಗೆ ಒಂದು ಗಂಡು ಮಗುವಿದೆ. ಗಣೇಶಣ್ಣ ಪ್ರತಿದಿನ ಮನೆಗೆ ಬರದಿದ್ದರೂ ಅವರ ಸಂಸಾರ ಮಾತ್ರ ಹಾಗೆ ನಡೆಯುತ್ತಿದೆ. ಜ್ಯೋತಿ ಕೂಡ ಕೆಲಸಕ್ಕೆ ಹೋಗುತ್ತಿದ್ದರಿಂದ ಅವಳಿಗೆ ಅಷ್ಟೇನೂ ಕಷ್ಟ ಆಗುತ್ತಿಲ್ಲ. ಈ ಕಥೆಯು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಬರುತ್ತೇನೆ ಫ್ರೆಂಡ್ಸ್, ನಮಸ್ಕಾರ.